ಮೂಡಲ ಧ್ವನಿ ಹವಳ public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ.
ಶ್ರೀ ಗುರು ಬಸವಲಿಂಗ ಹೇಳಿ ಕುಂತ್ಕೊಳ್ಬೇಕು, ಮಕ್ಕಳಿಗೆ ವಚನ ಕೊಡಬೇಕು, ಲಿಂಗವನ್ನು ಪೂಜೆ ಮಾಡಬೇಕು. ಷಡಸ್ಥಲ ಚನ್ನಬಸವನವರು, ಅಲ್ಲಮ ಚನ್ನಬಸವೇಶ್ವರ, ಒಕ್ಕಲಿ ಮುದ್ದಣ್ಣ, ಸರ್ವಜ್ಞ ಮೂರ್ತಿ, ನಮ್ಮ ತೀವ್ರದಾಸ ಮೂರ್ತಿ ಸಿದ್ಧಗಂಗೆ ಶ್ರೀಗಳು, ಮುರುಘರಾಜೇಂದ್ರ ಸ್ವಾಮಿಗಳು, ದೇಗುಲಮಠ ಸ್ವಾಮಿಗಳು, ಇಡೀ ಕರ್ನಾಟಕದಲ್ಲಿ ಲಿಂಗವಂತ ಮಠಗಳಲ್ಲಿ ದಾಸೋಹ ಮಾಡ್ತಾರೆ. ಜ್ಞಾನ ದಾಸೋಹ, ಅಕ್ಷರ ದಾಸೋಹ, ಕಾಯಕ ದಾಸೋಹ. ದೊಡ್ಡ ಧರ್ಮ ಯಾವುದು? ಲಿಂಗಾಯತ ಧರ್ಮ. ನಾವೆಲ್ಲ ತಿಳ್ಕೋಬೇಕು, ಎಲ್ಲ ಒಗ್ಗಟ್ಟಾಗಿ. ರಾಜಕೀಯ ಬಂದರೆ ರಾಜಕೀಯ ಮಾಡಿ, ಸಮಾಜ ಒಗ್ಗಟ್ಟ ಮಾಡಬೇಕು. ಒಂದು ಬಸವಣ್ಣ ಹೇಳಿದ್ರು ಎಲ್ಲ ಕಡೆ, ವಿಶ್ವ ಧರ್ಮಕ್ಕೆ ಜಯವಾಗಲಿ, ಲಿಂಗವನ್ನು ಸುಭಾವ. ಈ ದಿನ ಈ ಮಹಾಮನೆ ಹದಿನೇಳೆ ಹದಿನೆಂಟು ಮಹಾಮನೆ ಕಾರ್ಯಕ್ರಮ ಕಾರ್ಯಕ್ರಮದಲ್ಲಿ ವಹಿಸಿಕೊಟ್ಟ ಇವರಿಗೆ ಒಂದು ಸನ್ಮಾನ. ಈಗ ಬಸವಣ್ಣವರಿಗೆ ಒಂದು ಪುಷ್ಪಾರ್ಚನೆ. ಶ್ರೀ ಎಲ್ಲ ಹೇಳ್ಬೇಕು. ಶ್ರೀ ಗುರು ಬಸವಲಿಂಗಾಯ ನಮಃ. ಹೇಳಿ. ಶ್ರೀ ಗುರು ಬಸವಲಿಂಗಾಯ ನಮಃ. ಜಯ ಬಸವೇಶ ಶರಣಾರ್ಥಿಗಳು ಶರಣಾರ್ಥಿಗಳು. ಶ್ರೀ ಗುರು ಬಸವಲಿಂಗಾಯ ನಮಃ. ಈ ದಿನ ಬಸವರಾಜವರು ಅಧ್ಯಕ್ಷ ವಹಿಸಿಕೊಂಡ ದಂಪತಿಯವರಿಗೆ ಬಸವನ ಕೇಂದ್ರ ಗ್ರಾಮ ಹಿಂಗೆ ಬನ್ನಿ, ಹಿಂಗೆ ಬನ್ನಿ, ಹಿಂಗೆ ಬನ್ನಿ.
ಹಂಗೆ ಹಾಕು. ಪಕ್ಕಕ್ಕೆ ನಿಂತ್ಕೊಳ್ಳಿ, ಪಕ್ಕಕ್ಕೆ ನಿಂತ್ಕೊಳ್ಳಿ,
ಹಾಗೆ ಹಂಗೆ
ಹಂಗೆ ಹಾಕು. ಇನ್ನೊಂದು ತಗೋ.
ಒಂದೇ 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 ಒಂದೇ.
ಒಂದೇ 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 ಒಂದೇ.
ಶ್ರೀ ಗುರು ಹೇಳಲ್ಲ, ಶ್ರೀ ಗುರು ಬಸವಲಿಂಗಾಯ ನಮಃ, ಬಸವೇಶ್ವರ ಅಲ್ಲಮಪ್ರಭು ಚನ್ನಬಸವೇಶ್ವರ.
ಶ್ರೀ ಗುರು ಬಸವಲಿಂಗಾಯ ಬಸವೇಶ್ವರ ಅಲ್ಲಮಪ್ರಭು ಚನ್ನಬಸವೇಶ್ವರ.
ನಾವುಗಳು ದಂಪತಿಯವರು ಬಸವಣ್ಣವನ್ನ ಒಪ್ಪಿಕೊಂಡು ಬಸವಧರ್ಮ ಕೇಂದ್ರ ವತಿಯಿಂದ ಸನ್ಮಾನವನ್ನು ಸ್ವೀಕರಿಸಿದ್ದೇವೆ.
ನಾವುಗಳು ದಂಪತಿಯರು ಬಸವಣ್ಣನನ್ನು ಒಪ್ಪಿಕೊಂಡು ಸನ್ಮಾನವನ್ನು ಸ್ವೀಕರಿಸಿದ್ದೇವೆ. ಕುಸುಮ
ಕುಸುಮ ಶ್ರೀಮತಿಯವರು ನಾರಾಯಣವರಿಗೆ ಸನ್ಮಾನ ಮಾಡಿ ಬಸವಧರ್ಮ ಕೇಂದ್ರದಿಂದ ಅಧ್ಯಕ್ಷರು ಅವರು ಅದೇ ವಹಿಸಿಕೊಂಡು ಸನ್ಮಾನ ಮಾಡಿದ್ದಾರೆ. ಅವರಿಗೆ ತುಂಬ ಹೃದಯಪೂರ್ವಕವಾಗಿ ಶರಣಾರ್ಥಿಗಳು. ಒಂದು ಧರ್ಮ ಕಟ್ಟೋದು ಬಹಳ ಕಷ್ಟ ಇದೆ. ಈಗ ನಾವು ಇಡೀ ಬೆಂಗಳೂರು ಬೆಂಗಳೂರು ಬಳಸ್ಕೊಂಡು ಇವತ್ತು ಇಲ್ಲಿ ಬಂದೀವಿ ನೈಟೆಲ್ಲ. ಯಾಕಂತ ಇವರು ಬಸವ ಜಯಂತಿ ಬಂದಾಗ ಇವರೇ ನಮ್ಮ ರಥದಲ್ಲಿ ಮಂಗಳಾರತಿ ಮಾಡಿಸಿ ನಮಗೆ ಭಕ್ತಿಯಿಂದ ಸ್ವಾಗತ ಮಾಡ್ತಿದ್ರು ನಾಗರಾಜ್ ಅವರು. ಇವರು ಬಹಳ ಒಂದು ಜಂಗಮ ಪ್ರೇಮಿಗಳು, ಗುರು ಲಿಂಗ ಜಂಗಮ ಪ್ರೇಮಿಗಳು. ಎಲ್ಲರೂ ಒಂದು ವಚನ ತಿಳ್ಕೋಬೇಕು. ನಾವು ಮಾಡ್ತೀವಿ, ಯಾವುದೋ ದೇವಸ್ಥಾನಕ್ಕೆ ಹೋಗ್ತೀವಿ, ಎಲ್ಗೋ ಹೋಗ್ತೀವಿ, ದೇವರು ನಿಮ್ಮೊಳಗೆ ಇದ್ದಾನೆ, ನಮ್ಮೊಳಗೂ ಇದ್ದಾನೆ. ಒಂದು ಕೇಳಲ್ಲ, ಜಗದಗಲ ಮುಗಿ ಹಾಗಲ್ಲ, ಮಿಗಿ ಹಾಗಲ್ಲ, ನಿಮ್ಮಗಲ, ಪಾತಾಳದಿ ತತ್ತತ್ತ ನಿಮ್ಮ ಶ್ರೀ ಶರಣ, ಬ್ರಹ್ಮಾಣಿ ತತ್ತತ್ತ ನಿಮ್ಮ ಶ್ರೀಮುಕಟ, ಅಪ್ರಮಣ ಹಾಗುಮ್ಮೆ ಹಾಗೋಚರ ಅಪ್ರತಿಮ ಲಿಂಗವೇ ಕೂಡಲ ಸಂಗಮದ ನಿನ್ನ ಕರಸ್ಥಳಕ್ಕೆ ಬಂದು ತುಳುಕಾದ. ಇದು ನಿರಾಕಾರವಾಗಿ ಇಷ್ಟಲಿಂಗವನ್ನು ಪೂಜೆ ಮಾಡಬೇಕು. ಆ ಪೂಜೆ ಮಾಡಿದ್ರೆ ನಿಮಗೆಲ್ಲ ಮನಃಶಾಂತಿ, ಭಕ್ತಿ ಎಲ್ಲ ಸಿಗ್ತದೆ. ಎಲ್ಲರೂ ವಚನ ಮಾಡಬೇಕು ನೋಡಿ. ಬೆಳಿಗ್ಗೆ ಎದ್ದು ಶ್ರೀ ಗುರು ಬಸವ ಇದು ಬಸವ ಓಂ ನಮಃ ಶಿವಾಯ ಇಷ್ಟಲಿಂಗ ಇಟ್ಕೊಳ್ಳಿ. ನಮಗೆ ಮಡಿ ಸಂಸ್ಕಾರವಲ್ಲ, ಗುಡಿ ಸಂಸ್ಕಾರವಲ್ಲ, ಶರಣರ ಮಡಿ ಸಂಸ್ಕಾರ.
ಗೊತ್ತಾಯ್ತಾ? ಶರಣರ ಮಡಿ ಸಂಸ್ಕಾರ. ವಿಭೂತಿ ದಸ್ಕೊಳ್ಳಿ. ವಿಭೂತಿ ಹೆಂಗೆ ಹಿಂಗೆ ದಸೋದಲ್ಲ, ಹಿಂಗೆ ದಸಿ ಹಿಂಗೆ ಬಂದು ಹಿಂಗೆ ದಸ್ಬೇಕು, ಹಿಂಗೆ ಹಾಕ್ಬಾರ್ದು. ವಿಭೂತಿ ದಸ್ಕೊಂಡು ಕಂಡು ಬಸವ ಬಸವ ಅನ್ನಿಸ್ಬೇಕು. ಮನೆದೇವ ಕುಲದೇವ ನೋಡಿ, ಮನೆದೇವ ಕುಲದೇವ ಎನೆಗೆ ನಿಮ್ಮವರವಯ್ಯ, ತನಿಮೆಸರು ಮನೆ ಮೆಸರು ನಯನ ಮೆಸರು ಎನ್ನ ಹೆನ್ನ ಕೂಡಲ ಸಂಗಮ ದೇವ ನಿಮ್ಮ ಶರಣಂಗೆ. ಎಲ್ಲ ಒಂದು ನಾವೆಲ್ಲ ತಿಳ್ಕೋಬೇಕು. ಯಾಕೆ ನೋಡಿ ಬೇರೆ ಜನ ಹೆಂಗೆ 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 ಸಮಾಜ ಹೆಂಗೆ ಹೋಯ್ತಾರೆ, ನಾವು ಹೆಂಗೆ ಹೋಯ್ತೀವಿ ಸ್ವಲ್ಪ ಗೊತ್ತಾಯ್ತಲ್ವ? ನಿಮ್ಮ ಹೆಸರು ಬಸವರಾಜ ಅಲ್ವಾ?
ಹ್ಞೂ ಸರ್.
ಹಂಗಂದೇನು ಬಸವರಾಜ ಗೊತ್ತಾ? ಗೊತ್ತಿಲ್ಲ. ಸ್ವಾಮಿ ಹೇಳ್ಕೊಡಿ ಯಾರು? ಬಾಯಿ ಎಂಬಲ್ಲಿ ಹೆನ್ನ ಭಾವ ಇತ್ತು, ಸಾ ಎಂಬಲ್ಲಿ ಸರ್ವಜ್ಞ ಆದನು, ವಾಯವನ್ನು ವಶಿಸದೆ ಚರಿತ್ರದ ಎಂತಿ ಬಸವ ಸರ್ವಾಂಗ ತೊಳಗಿ ಹಾನು ನೀನು ಕಂಡು ಬಸವ ಎನ್ನುತ್ತಿದ್ದೀನಿಯ ಗುಹೇಶ್ವರ. ಗುರುಪ್ರವೇಶ ಮಾಡ್ತೀರಿ, ಹೋಮ ತುಂಬಬೇಡಿ ದಯವಿಟ್ಟು.
ಹ್ಞೂ
ಹೋಮ ಹೋಮ ವೇಸ್ಟು. ಗುರುಗ ಕರ್ ಗುರುಗ ಕರ್ಕೊಂಬನ್ನಿ, ಪೂಜೆ ಮಾಡಿಸಿ ಬಸವಣ್ಣ ಬಸವಣ್ಣ ಪತ್ರಾಕ್ಷಿ ಓಂ ಶ್ರೀ ಗುರು ಬಸವನಿಸಿ ಹೋಮ ತುಂಬಿಸಬಾರ್ದು, ವೇಸ್ಟ್ ಆಯ್ತದೆ, ಅದು ಅನಾಚಾರ.
ಹ್ಞೂ
ನೀವೆಲ್ಲೂ ದೇವಸ್ಥಾನ ಹೋಗಬೇಡಿ, ದೇವಸ್ಥಾನ ಹೋಗಿ ಬೇಡ ಅನ್ನೋದು. ನೀವೇ ಹೋಗಿ ನೀವೇ ಮ ನಮಸ್ಕಾರ ಮಾಡಿ ನಿಮ್ಮ ಮಾಡಿ ಅಷ್ಟೇ. ಉಳ್ಳವರು ಶಿವಾಲಯ ಮಾಡುವರು, ನಾನೇನ ಮಾಡಲೆಯ ಬಡವನವಯ್ಯ, ಎನ್ನ ಕಾಳೆ ಕಂಬ ದೇಹ ಶಿರವೆ ವನ್ನ ಕಳಸವಯ್ಯ ಕೂಡಲ ಸಂಗಮ ದೇವ. ಉಳ್ಳವರು ಶಿವಾಲಯ ಮಾಡುವರು. ಹೆಂಗೆ ಹೌದು ಹೌದು ಹೌದು. ಪಕ್ಕದಲ್ಲಿ ಭಕ್ತಿ ಭಂಡಾರಿ ಬಸವಣ್ಣ ಫೈನಾನ್ಸ್ ಮಿನಿಸ್ಟರ್ ಆಗಿದ್ರು. ಉಳ್ಳವರ ನನ್ನ ಭಕ್ತಿಯಲ್ಲಿ ನಾನು ಬಡವನೇ ಅಂದರು. ನಾನು ಒಬ್ಬನೇ ಭಕ್ತ ಅಂದ್ರು ಬಸವಣ್ಣವರು.
ಹ್ಞೂ.
ಅಲ್ಲಿರೋ ಅನುಭವ ಮಂಟಪದಲ್ಲಿ ಏನಪ್ಪ ಅವ್ರ ಬಸ ಇಷ್ಟ, ಬಸವಣ್ಣ ಇಷ್ಟ ಅಹಂಕಾರ ಬಂದ್ಬಿಡ್ತು, ನನ್ನ ಭಕ್ತ ಅಂತ. ಜಗವೆಲ್ಲ ನೀನೇ ಅಯ್ಯ ಕೂಡಲ ಸಂಗಮ ದೇವ ಅಂದ್ರು. ಹಂಗಂದ್ರೆ ನೀವೆಲ್ಲ ನೀವೇ ಪರಶುಮೂರ್ತಿ. ಲಿಂಗವಂತರನ್ನು ಷಡಸ್ಥಳ ಅಷ್ಟವರ್ಣ ಗುರು ಲಿಂಗ ಜಂಗಮ ಭಕ್ತ ಮಹೇಶ ಶರಣ ಐಕ್ಯ ಅಷ್ಟೇ ಕಂಡ ಸಾಕು. ಕಾಯಕ ಮಾಡಿ ಬೇಡ, ಕಾಯಕವೇ ಕೈಲಾಸವರು. ನಿಮ್ಮ ಮನೆಗೆ ಯಾರೇ ಬಂದ್ರೆ ಶರಣಾರ್ಥಿಯನ್ನಿ, ಶರಣು ಬನ್ನಿ ಅನ್ನಿ, ನಿಮ್ಮ ಮಕ್ಳು ಹೇಳ್ಕೊಡಿ, ಅದೇ ನಮ್ಮ ಸಂಸ್ಕಾರ. ನಿಮ್ಮ ಮಕ್ಳು ಹೇಳ್ಕೊಡಿ, ಅವ್ರು ಕಲಿಯಿಲ್ಲ. ಅವ್ರು ಮುಂದೆ ಬಂದರೆ ಶರಣ ಏನು ಗೊತ್ತಿಲ್ಲ ಅವ್ರಿಗೆ. ಈಗಲೇ ಶರಣಾರ್ಥಿ ಶರಣು ಬನ್ನಿ, ಬೆಳಿಗ್ಗೆ ವಿಭೂತಿ ಹಾಕಿ. ನಮ್ಮ ಲಿಂಗಾಯತ ಮನೆಗಳು ಟಿ ವಿ ಮಂದಿರ ಆಗಿದ್ದಾರೆ, ವಚನ ಮಂದಿರ ಆಗಬೇಕು. ನಿಮ್ಮಂತ ಮಕ್ಕಳು ಹೇಳ್ಕೊಟ್ರೆ.
ಮೂಡಲ ಧ್ವನಿ ಹವಳ public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ.